ಸರ್ ಹೇಳಿ ಸರ್.
ಸನ್ಮಾನ್ಯರೇ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪಡಿತರ ವಿತರಕರ ಸಭೆಯನ್ನು ಆಯೋಜಿಸಿದ್ದಾರೆ. ಈ ಸಭೆ ಉದ್ದೇಶ ನಮ್ಮ ದೇಶದ ಆಹಾರ ಸಚಿವರಾದಂಥ ನಮ್ಮ ರಾಜ್ಯದವರೇ ಆದಂಥ ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಬೆಂಗಳೂರಿನಲ್ಲಿ ಒಂದು ಸಭೆ ಮಾಡಲಿಕ್ಕೆ ನಾವು ಮನವಿ ಮಾಡಿದ್ದೀವಿ. ಮನವಿಗೆ ಅವರು ಸಭೆಗೆ ಬರಲಿಕ್ಕೆ ಒಪ್ಪಿದ್ದಾರೆ. ಈಗ ಕಾರಣ ಇಷ್ಟೇ, ಕೇಂದ್ರ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ನಮ್ಮ ಈ ರಾಜ್ಯದ ಕಾರ್ಡ್ದಾರರಿಗೆ ಕೊಡಿಸ್ಬೇಕು ಅನ್ನೋ ಉದ್ದೇಶ.
ಹ್ಞೂ ಎರಡು ಕೆಂಪು ಹೊಂಟವು.
ಏನು ಭಾರತ ರಸ, ಭಾರತ ರೈಸು, ಭಾರತ್ ಬೇಳೆ, ಭಾರತ್ ಗೋಧಿ, ಭಾರತ್ ಗೋಧಿ ಹಿಟ್ಟು ಮತ್ತು ಭಾರತ್ ಸಕ್ಕರೆ, ಭಾರತ್ ಆಯಿಲ್ ಅಂತ ಇವೆಲ್ಲ ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಅದನ್ನು ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಕಾರ್ಡ್ದಾರರು ಕೊಡಿಸ್ಬೇಕು. ನಮ್ಮ ಮಾಲೀಕರಿಗೂ ಸಹ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಕ ಕ್ವಾಂಟಿಟಿ ಜಾಸ್ತಿ ಆದಾಗ ಕಮಿಷನ್ ಸ್ವಲ್ಪ ಜಾಸ್ತಿ ಬರ್ತದೆ ಅನ್ನೋ ಉದ್ದೇಶದಿಂದ ಒಂದು ದೊಡ್ಡ ಬೃಹತ್ಕಾರವಾದಂಥ ಸಭೆನ ದೆಹಲಿಯಲ್ಲಿ ಮಾಡಬೇಕಾಯಿತು. ಈ ಸರಿ ಕರ್ನಾಟಕದಲ್ಲಿ ಮಾಡೋಣ ಅನ್ನೋ ಒಂದು ತೀರ್ಮಾನ ಮಾಡಿ ಪ್ರತಿ ಜಿಲ್ಲೆ ಟೂರ್ ಮಾಡ್ತಾ ಇದ್ದೀನಿ. ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಈ ರಾ ಈ ಜಿಲ್ಲೆಯ ಎಲ್ಲ ಮಾಲೀಕರು ಅವತ್ತು ಕಾರ್ಯಕ್ರಮಕ್ಕೆ ಬರಬೇಕು. ನಿಮ್ಮ ನಿಮ್ಮ ಮನವಿನ ರಾಜ್ಯ ಸಚಿವರು ಬರ್ತಾರಾಗ ಅವ್ರಿಗೆ ಮನವಿ ಮಾಡಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು. ಅವ್ರು ಕೇಂದ್ರ ಸರ್ಕಾರದವರು ಸಹ ಕಮಿಷನ್ ಜಾಸ್ತಿ ಮಾಡಲಿ, ಅಲಾಟ್ ಕ್ವಾಂಟಿಟಿ ಜಾಸ್ತಿ ಕೊಡಲಿ. ನಮ್ಮ ಸಮ ಈ ಏನು ದಿನೇ ದಿನೇ ಪ್ರತಿಯೊಂದು ಜಾಸ್ತಿ ಆಗುತ್ತೆ. ಪೆಟ್ರೋಲ್ ಆಗ್ಬೋದು, ಮನೆ ಬಾಡಿಗೆ ಆಗ್ಬೋದು, ಲೇಬರ್ಸ್ ಚಾರ್ಜ್ ಆಗ್ಬೋದು, ಕರೆಂಟ್ ಚಾರ್ಜ್ ಆಗ್ಬೋದು, ಇಂಟರ್ನೆಟ್ ಆಗ್ಬೋದು, ಇವೆಲ್ಲ ಸಮಸ್ಯೆಗಳಿವೆ ನಮ್ಮ ಮಾಲೀಕರಿಗೆ. ಅದರಿಂದ ಕಮಿಷನ್ನು ಜಾಸ್ತಿ ಕೇಂದ್ರದವ್ರನ್ನ ಕೇಳಬೇಕು. ಆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಎಲ್ಲ ಜನಗಳು ಬರಬೇಕು ಅಂತ ಮನವಿ ಮಾಡಲಿಕ್ಕೆ ನಾನು ಪ್ರತಿ ಜಿಲ್ಲೆ ಟೂರ್ ಮಾಡ್ತಾಯಿದ್ದೀನಿ. ಅದರಿಂದ ಒಂದು ಸ್ವಲ್ಪ ಸುದ್ದಿ ಮಾಡಿ ಒಳ್ಳೆಯ ರೀತಿಲಿ ವಿತರಣೆ ಮಾಡಬೇಕು ಕಾರ್ಡ್ದಾರರಿಗೆ. ನಾವು ಈ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಯಾರೂ ಭಾಗಿಯಾಗಬೇಡಿ. ಮತ್ತು ಈಗ ಕೇಂದ್ರ ಸರ್ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡಿ ಹಣನೂ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಸಿದ್ದರಾಮಯ್ಯವರು, ಮುನಿಯಪ್ಪ ಸಾಹೇಬರು ಬಿಡುಗಡೆ ಮಾಡಿದ್ದಾರೆ. ಏನು ಸಗಟು ಮಳಿಗೆಗಳಿಗೆ ಎಲೆಕ್ಟ್ರಾನಿಕ್ ಸ್ಕೇಲ್ ಹಾಕಿ ಸರಿಯಾದ ತೂಕ ಕೊಡಿಸ್ಬೇಕು. ಮತ್ತು ಕಾಂಟ್ರಾಕ್ಟರ್ಗಳು ಯಾವ ಲಾರಿಗಳಿಗೆ ಬಿಟ್ಟಿದ್ದಾರೆ, ಟೆಂಡರ್ ಮೇಲೆ ಯಾವ ಎಂಟ್ರಿ ಆಗಿವೆ ಅವೇ ಲಾರಿಲಿ ಇದು ಮಾಡಬೇಕು. ಬೇರೆ ಲಾರಿಗಳು ಹೋಗಕೂಡ್ದು. ಬೇರೆ ಲಾರಿಗಳಿಗೆ ಇವೇನು ಟೆಂಡರ್ ಆಗಿರೋ ಲಾರಿಗಳಿಗೆ ಜಿ ಪಿ ಎಸ್ ಅಳವಡಿಸ್ಬೇಕು. ಅದೇನು ಗೋಡನಿಂದ ಎಲ್ಲಿ ಹೋಗ್ತದೆ, ಯಾವ ನ್ಯಾಯಬೆಲೆ ಅಂಗಡಿಗೆ ಹೋಗ್ತದೆ, ಇಲ್ಲ ಕದ್ ಮಾರ್ತಾರ ಏನು, ಇವೆಲ್ಲ ಒಂದು ಸಿಸ್ಟಮ್ನ ಅಳವಡಿಸಿದಾಗ ಈಗ ಒಂದು ಸ್ವಲ್ಪ ಭ್ರಷ್ಟಾಚಾರ ಕಡಿಮೆ ಆಗ್ತದೆ. ಇದು ಎಲ್ಲೋ ಒಂದು ಕಡೆ ಹಕ್ಕಿ ಹಿಡಿದು ಯಾರೋ ಲಾರಿಲಿ ತಗೊಂಡು ಹೋಗ್ತಾ ಇರ್ತಾನೆ, ಅವ್ನು ಹಿಡ್ಕೊಂಡ್ರೆ ಅಲ್ಲಿ ಬರೋದೇ ಪೇಪರಲ್ಲಿ ಬರೋದು ನ್ಯಾಯಬೆಲೆ ಅಂಗಡಿ ಅಕ್ಕಿ ಹೊಡಿತಾ ಇದ್ದಾರೆ. ಅದು ಮಕ್ಕಳ ಇಲಾಖೆದು ಹೋಗ್ತದೋ ಇನ್ನೊಂದು ಇಲಾಖೆದು ಹೋಗ್ತದೋ ಅದು ಕೇಳಲ್ಲ. ನ್ಯಾಯಬೆಲೆ ಅಂಗಡಿ ಮಾಲೀಕರು ಕದೀತಾ ಇದ್ದಾರೆ ಅಂತ, ಎಲ್ಲಿ ಕದೀತಾ ಇದ್ದಾರೆ, ಹೆಂಗೆ ಕದೀತಾ ಇದ್ದಾರೆ ಅಂತ ಅದು ಪ ಚೆಕ್ ಮಾಡೋದೇ ಇಲ್ಲ. ಅದು ಈ ಪತ್ರಿಕೆಯಲ್ಲಿ ಮತ್ತೆ ಸುದ್ದಿ ಮಾಡ್ತಾರೆ. ಅದರಿಂದ ನಮ್ಮೇಲೆ ಭ್ರಷ್ಟಾಚಾರ ಇಲಾಖೆಯಲ್ಲಿ ಏನು ನಡೀತಾ ಇದೆ ಭ್ರಷ್ಟಾಚಾರಗಳು ಗೋಡನ್ಗಳಲ್ಲಿ, ಅವಕ್ಕೆಲ್ಲ G P S electronic scale ಆಡಿಸಿದಾಗ ಈ ಭ್ರಷ್ಟಾಚಾರ ಕಡಿಮೆ ಆಗ್ತದೆ. ನಮ್ಮವರೆಲ್ಲರಿಗೂ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಇದು ಅನ್ನ ಹಾಕೋ ಇಲಾಖೆ.
ಹೊಟ್ಟೆ ತುಂಬ ಅನ್ನ ಹಾಕೋ ಇಲಾಖೆ. ಯಾರು ಹಸುವಿನಿಂದ ಆ ಅಂಗಡಿಗೆ ಸಂಬಂಧಪಟ್ಟಂಥವ್ರು ಕಾರ್ಡ್ಗೆ ಅಕ್ಕಿ ಸಿಕ್ಕಿಲ್ಲ, ಕಾರ್ಡ್ ನಮಗೆ ಅಕ್ಕಿ ಕೊಡಲಿಲ್ಲ, ಮಿಸ್ಗೈಡ್ ಮಾಡಿದ್ರು ಅಂತ ಅವ್ರು ಏನೋ ಶಾಪ ಹಾಕಿದ್ರೆ ನಮಗೆಲ್ಲ ಒಳ್ಳೇದಾಗಲ್ಲ. ಆ ಕಾರ್ಡ್ದಾರನ್ನ ಹೊಟ್ಟೆ ತುಂಬಿಸೋದೇ ನಮ್ಮ ನ್ಯಾಯಬೆಲೆ ಅಂಗಡಿ ಮಾಲೀಕರ ಕೆಲಸ. ಅದನ್ನ ಅದನ್ನು ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಈ ದೇಶಕ್ಕೆ ಮಾದರಿಯಾಗಿ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಕೆಲವು ಕಡೆ ಇದೆ ತಪ್ಪು ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ನಾವೆಲ್ಲ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ಕೊಳಕ್ಕಾಗಲ್ಲ. ಯಾರೊಬ್ಬರು ಇಪ್ಪತ್ತು ಸಾವಿರ ಜನದಲ್ಲಿ ಯಾರ ಯಾರ ಒಂದು ಎರಡು ಪರ್ಸೆಂಟ್ ತಪ್ಪು ಮಾಡಿದ್ರು ಅದು ಈ ಇಪ್ಪತ್ತು ಸಾವಿರ ಜನಕ್ಕೂ ಶಾಪ ಆಗ್ತದೆ. ಅದು ಆಗಬಾರ್ದು ಅಂತ ನಿಮ್ಮ ಮೂಲಕ ಹೇಳ್ತಾರೆ.
ಸರ್, ಈಗ ಎಷ್ಟು ಜಿಲ್ಲಾ ಪ್ರವಾಸ?
ಈ ಸ
ಆಗಿದೆ.
ಹಾಂ.
ಚಾಮರಾಜನಗರ, ಮೈಸೂರು, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ರಾಮನಗರ, ಮಂಡ್ಯ ಇವೆಲ್ಲ ಮುಗಿಸ್ಕೊಂಡು ಈಗ ರಾಯಚೂರು, ಕೊಪ್ಪಳ, ಯಾದಗಿರಿ ಈಗ ಇದನ್ನು ಮಾಡ್ತಾ ಇದ್ದೀವಿ. ಈಗ ಇದು ಮುಗಿಸಿ ಇವತ್ತ ಏನು ನನಗೆ ಫೈನಲ್ ಆಗ್ತದೆ ಡೇಟು, ಆ ಡೇಟ್ಗೆ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಆ ಪ್ಲೇಸ್ ನೋಡ್ಬೇಕು ನಾವು. ಪ್ಯಾಲೇಸ್ ಗ್ರೌಂಡ್ ಎಲ್ಲ ಇಲ್ಲ ಸರ್ಕಾರಿ ನೌಕರ ಭವನ ಇವೆಲ್ಲ ಪ್ಲೇಸ್ ನೋಡಿ ನಾವು ಅಧಿಕೃತ ಅಧಿಕೃತವಾಗಿ ನಿಮ್ಮ ಪ್ರೆಸ್ನವ್ರಿಗೆ ತಿಳಿಸ್ತೀವಿ.
Right sir.
ಮುಖ್ಯ ನಿರ್ಧಾರ ಏನು ಮಾಡ್ಬೇಕಂತ ಯೋಚನೆ ಮಾಡಿದಾರ?
ಏನಿಲ್ಲ, ನಮ್ಮ ಬೇಡಿಕೆ ಏನಿದೆ ಕೇಂದ್ರ ಸರ್ಕಾರ ಕೊಡಲಿ, ಅವ್ರಿಗೂ ಓಟ್ ಹಾಕಿದೀವಲ್ಲ ನಾವು. ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು, ನೂರ ಮೂವತ್ತಾರು ಜನ ಗೆಲ್ಬೇಕಾದ್ರೆ ಈ ಅನ್ನಭಾಗ್ಯನೇ ಪ್ರಮುಖವಾದದ್ದು. ಹದಿಮೂರನೇ ಇಸ್ವಿನಲ್ಲಿ ಕೊಟ್ಟಂಥ ಕೊಡುಗೆನ ಕಾರ್ಡ್ದಾರರು ಕೊಡ್ತೀನಿ, ನಮ್ಗೆ ಓಟ್ ಹಾಕ್ರಪ್ಪ ಅಂದರು. ಅವ್ರಿಗೆ ಗೊತ್ತಿಲ್ಲವೇನೋ ನೂರ ಮೂವತ್ತಾರು ಜನ ಓಟ್ ಹಾಕ್ಬಿಟ್ಟವ್ರೆ. ಯಾವುದಕ್ಕೋಸ್ಕರ ಇದು ಅನ್ನಭಾಗ್ಯದ ಅನ್ನ ಈ ನ್ಯಾಯಬೆಲೆ ಅಂಗಡಿ ಕೊಡ್ತಾವ್ರಲ್ಲ ಅಕ್ಕಿಯ, ಅದಕ್ಕೋಸ್ಕರ ಜನ ತೀರ್ಮಾನ ಮಾಡಿದ್ರು. ನೀವು ಯಾವುದೋ ಗ್ಯಾರಂಟಿ ಮಹಿಳೆಯರಿಗೆ ದುಡ್ಡು ಕೊಡ್ತೀವಿ, ಕರೆಂಟ್ ಚಾರ್ಜ್ ಕೊಡ್ತೀವಿ, ಅವಕ್ಕೆ ಯಾಕೂ ಅಲ್ಲ. ಅನ್ನಭಾಗ್ಯ ಅಕ್ಕಿ ಸಿದ್ದರಾಮಯ್ಯರು ಹದಿಮೂರನೇ ಇಸ್ವಿನಲ್ಲಿ ಏನು ಕೊಟ್ಟಿದ್ರು ಅದನ್ನು ಕೊಡ್ತಾರೆ, ನಮಗೆಲ್ಲ ಹೊಟ್ಟೆ ತುಂಬ ಆಹಾರ ಪದಾರ್ಥ ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ನೂರ ಮೂವತ್ತಾರು ಜನ ಗೆಲ್ಸಿದ್ದಾರೆ. ಅದು ಮಾನ್ಯ ಮುಖ್ಯಮಂತ್ರಿಯವರು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳಿ ಅಂತ ನಿಮ್ಮ ಮೂಲಕ ಮನವಿ ಮಾಡ್ತಾರೆ.
Right sir. Right sir.
sir, ಒಂದು ಮೂಟೆಯಲ್ಲಿ ಅಂತ ಹೇಳ್ತಾರೆ, ಆರೋಪ ಮಾಡ್ತಾರೆ ನಿಮ್ಮ ಡೀಲರ್ಸ್ಗಳೆಲ್ಲ.
ಅದಕ್ಕೇ ಅದಕ್ಕೆ ಅದಕ್ಕೇ ನಾನು ಈಗ ಹೇಳಿದೆ, ಸಗಟು ಮಳಿಗೆಗಳಿಗೆ ರಾಜ್ಯ ಸರ್ಕಾರ ಮೂವತ್ತ್ನಾಲ್ಕು ಕೋಟಿ ಬಿಡುಗಡೆ ಮಾಡಿದೆ.
ಸತ್ಯನ ಸುಳ್ಳದ?
ಸಗಟು ಮಳಿಗೆಗಳಲ್ಲಿ ನೀವು ಯಾರೋ ಮನೆ ಕೆಲಸದಾನೋ ಪಲಸ್ತಾನೋ ಕಳಿಸ್ಬಿಟ್ಟು ಗೋಡನ್ ಮ್ಯಾನೇಜರ್ ಏ ನಮ್ಮ ಹುಡುಗ ಬರ್ತಾವನೋ ಅಕ್ಕಿ ತುಂಬ ಕಳಿಸ್ತಿ ಅಂತಾರೆ. ಅದು ಏನು ಎಲೆಕ್ಟ್ರಾನಿಕ್ ಸ್ಕೇಲ್ ಬಯೋಮೆಟ್ರಿಕ್ ಅಳವಡಿಸೋದ್ರೆ ಸಗಟು ಮಳಿಗೆಗಳಲ್ಲಿ ಯಾರೂ ಹೋಗಂಗಿಲ್ಲ. ಪ್ರಾಧಿಕಾರ ಯಾರ ಹೆಸರಲ್ಲಿ ಇರ್ತದೆ ಅವನೇ ಹೋಗಿ ತಮ್ಮ ಕೊಡಬೇಕು. ಆ ತಮ್ಮ ಕೊಟ್ಟಾಗ ನೂರ ಒಂದು ಕೆ ಜಿ ಚೀಲ ಸೇರಿಸಿ ನೂರ ಒಂದು ಕೆ ಜಿ ಬಂದೇ ಬರ್ತದೆ. ಐವತ್ತು ಕೆ ಜಿ ಚೀಲ ಈಗ ಬರೋದು ಐವತ್ತು ಕೆ ಜಿ ಆರುನೂರ ಮೂವತ್ತು ಗ್ರಾಮ್ ಅದು ಹಾಕಿದ್ರೇ ಓಪನ್ ಆಗೋದು. ಆ ಸಿಸ್ಟಮ್ ಬದಲಾವಣೆ ಮಾಡಿ ಭ್ರಷ್ಟಾಚಾರ ಕಡಿಮೆ.
ಅಂದ್ರೆ ಇದು.
ಮತ್ತು ಲಾರಿಗಳಲ್ಲಿ ಈಗ ಏನು ಉಳಿಸ್ತಾರೆ, ಒಂದು ಕೆ ಜಿ ಎರಡು ಕೆ ಜಿ ಉಳಿಸ್ತಾರೆ ಅಂತಿರಲ್ಲ, ಅದು ಲಾರಿಗಳೇ ಹೊಡಿತಾರೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ದಾಗ ಯಾವ ಲಾರಿಗಳು ಒಂದು ಒಂದು ಆಟೋನೂ ಹೋಗಂಗಿಲ್ಲ. ಆ ಏನು ಟೆಂಡರ್ ಆಗಿದೆ ಅದೇ ಲಾರಿ ಹೋಗ್ಬೇಕು. ಸಿ ಸಿ ಕ್ಯಾಮ್ರಾ ಹಾಕಿದಾಗ ಎಲ್ಲ ರೆಕಾರ್ಡ್ ಆಗ್ತದೆ, ಯಾರು ಬಂದರು ತಮ್ಮ ಕೊಟ್ಟರು, ಯಾವ ಲಾರಿ ಹೋಗಿತ್ತು ಏನು ಅಂತ. ಆ ಜಿ ಪಿ ಎಸ್ ಅಲ್ಲಿ ಬಳಸಿದಾಗ ಆ ಲಾರಿ ಸೀದಾ ಅಂಗಡಿಗಳಿಗೆ ಹೋಗ್ತದೆ, ಇಲ್ಲ ಬೇರೆ ಬೇರೆ ಸ್ಥಳಕ್ಕೆ ಅವ್ಯವಹಾರಕ್ಕೆ ಹೋಗ್ತದೆ ಅನ್ನೋ ಗೊತ್ತಾಗ್ತದೆ. ಅದಕ್ಕೇ ನಾನು ಸರ್ಕಾರ ನಿಮ್ಮ ಮುಂದೆ ಒತ್ತಾಯ.